ಪಾಲಿಕೆಗಳ ವಿಭಜನೆ ಆಯಿತು, ಇದೀಗ ವಾರ್ಡ್ಗಳ ವಿಂಗಡಣೆ ಕೂಡ ಆಗಿದೆ. ನೂರ ತೊಂಬತ್ತೆಂಟು ವಾರ್ಡ್ಗಳಿತ್ತಲ್ಲ, ನೂರ ತೊಂಬತ್ತೆಂಟು ವಾರ್ಡ್ಗಳು ಇನ್ನು ಮುಂದೆ ಮುನ್ನೂರ ಅರವತ್ತೆಂಟು ವಾರ್ಡ್ಗಳಾಗ್ತವೆ. ಒಂದು ಮಹಾನಗರ ಪಾಲಿಕೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇದ್ದದ್ದು ಐದು ನಗರ ಪಾಲಿಕೆ ಆಯಿತು. ಇದರ ಹಿನ್ನೆಲೆಯಲ್ಲಿ ಬರ್ತಿರ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ಮುಂಬೈ ತರನೇ ಬೆಂಗಳೂರು ಆಗ್ಬಿಡುತ್ತೆ ರೀ, ಏನು ವಾರ್ಡ್ಗಳು ವಿಂಗಡಣೆ ಮಾಡಿಬಿಟ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತಾ? ಇದರ ಹಿಂದೆ ಇರೋ ಉದ್ದೇಶನೇ ಎಲ್ಲೆಲ್ಲಿ ಬಿ ಜೆ ಪಿ ಸ್ಟ್ರಾಂಗ್ ಇತ್ತೋ ಅಂಥ ವಿಧಾನಸಭಾ ಕ್ಷೇತ್ರಗಳನ್ನು ಹರಿದು ಹಂಚಾಕ್ಬಿಟ್ಟಿದ್ದಾರೆ ಈ ವಿಂಗಡಣೆ ನೆಪದಲ್ಲಿ. ಹಾಗಾಗಿ ಬಿಜೆಪಿ ಅವರಿಗೆ ಇದರಿಂದ ಪ್ರಾಬ್ಲಮ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿರ್ತಕ್ಕಂಥದ್ದು ಏನು ಅಂದರೆ, ನೋಡಿ, ಪದ್ಮನಾಭ ನಗರದ ಆರು ವಾರ್ಡ್ಗಳು ಬೆಂಗಳೂರು ದಕ್ಷಿಣದ ವ್ಯಾಪ್ತಿಗೆ ಬಂದುಬಿಡ್ತು. ಬೆಂಗಳೂರು ದಕ್ಷಿಣ ಪಾಲಿಕೆ ವ್ಯಾಪ್ತಿಗೆ ಪದ್ಮನಾಭ ನಗರದ ಆರು ವಾರ್ಡ್ಗಳು ಬಂದವು. ಪದ್ಮನಾಭ ನಗರದಲ್ಲಿ ಯಾರಿದ್ರು? ಅಶೋಕ್ ಅವರು ಗೆದ್ದಿದ್ದಾರೆ ಅಲ್ಲಿ, ಬಿಜೆಪಿಯವರ ಕ್ಷೇತ್ರ ಅಂತ ಅಂದುಕೊಂಡಿದ್ದಾರೆ ಅವರು. ಸೊ ಆ ಕ ಅಲ್ಲೇನಾಗಿದೆ, ಆರು ವಾರ್ಡ್ ಬೇರೆ ಕ್ಷೇತ್ರಕ್ಕೆ ಹೋಗ್ಬಿಟ್ಟಿವೆ ಅಲ್ಲಿ. ಹಾಗಾಗಿ ಆ ಆರು ವಾರ್ಡ್ಗಳ ಮತಗಳಿದೆಯಲ್ಲ, ಅದು ಕಾಂಗ್ರೆಸ್ಗೆ ಹೆಲ್ಪ್ ಆಗುತ್ತೆ. ಒಂದು ಕ್ಯಾಲ್ಕುಲೇಷನ್ಸ್ ಇದು. ಇನ್ನೊಂದು ಕಡೆ ಎಂಟು ವಾರ್ಡ್ಗಳು ಬೆಂಗಳೂರು ಪಶ್ಚಿಮ ಪಾಲಿಕೆ ವ್ಯಾಪ್ತಿಗೆ ಹೋಗಲಿದೆ. ದಾಸರಹಳ್ಳಿ ಕ್ಷೇತ್ರದ ಎಂಟು ವಾರ್ಡ್ಗಳು ಹೋಗೋದು ಎಲ್ಲಿಗೆ ಅಂದರೆ ಬೆಂಗಳೂರು ಪಶ್ಚಿಮದ ವ್ಯಾಪ್ತಿಗೆ ಹೋಗ್ಬಿಡುತ್ತೆ. ಸೊ ಆಗ ಇಲ್ಲೂ ಕೂಡ ಅದು ಬಿ ಜೆ ಪಿಗೆ ಪೆಟ್ಟಾಗ್ಬಿಡುತ್ತೆ ಇಲ್ಲಿ ಅನ್ನೋ ಒಂದು ಲೆಕ್ಕಾಚಾರ ಇಲ್ಲಿ ಒಂದು ಕಡೆ ಇದೆ. ಇನ್ನೊಂದು ಕಡೆ ದಾಸರಹಳ್ಳಿ ಕ್ಷೇತ್ರ ಅಂತ ಬಂದಾಗ ಎಂಟು ವಾರ್ಡ್ ಬೆಂಗಳೂರು ಉತ್ತರದ ವ್ಯಾಪ್ತಿಗೆ ಹೋಗ್ತಾ ಇದೆ. ಇನ್ನೊಂದು ಕಡೆ ಹತ್ತು ವಾರ್ಡ್ಗಳು ಬೆಂಗಳೂರು ಪಶ್ಚಿಮ ಪಾಲಿಕೆಗೆ ಬರ್ತಾ ಇದೆ. ರಾಜರಾಜೇಶ್ವರಿ ನಗರ ಅಸೆಂಬ್ಲಿ ಕ್ಷೇತ್ರ ಮೂರು ಪಾಲಿಕೆಗೆ ಹಂಚಿಕೆ ಆಗ್ಬಿಡ್ತು. ಇದಕ್ಕೆ ಇರ್ತಕ್ಕಂಥ ಲಾಜಿಕ್ ಏನು? ರಾಜರಾಜೇಶ್ವರಿ ನಗರ ಆ ಕ್ಷೇತ್ರ ಅಂದರೆ ಸಾಕಪ್ಪ, ತುಂಬ ದೊಡ್ಡ ಕ್ಷೇತ್ರ ಅದು, ತುಂಬ ಜನಸಂಖ್ಯೆ ಇದೆ ಆ ಭಾಗದಲ್ಲಿ, ಹಾಗಾಗಿ ಅದನ್ನು ಮೂರು ಪಾಲಿಕೆಗೆ ಹಂಚಿಕೆ ಮಾಡಿದ್ದೀವಿ ಅಂತ ಒಂದು ವಾದ ಇದೆ. ಇಲ್ಲ ಇಲ್ಲ ಅಲ್ಲಿ ಗೆದ್ದಿರೋದು ಮುನಿರತ್ನ, ಹಾಗಾಗಿ ಮುನಿರತ್ನ ಸೋಲಿಸಬೇಕು ಅಂತ ಇಂಥ ಪ್ಲಾನ್ ಮಾಡಬೇಕು ಅಂತ ಒಂದು ವಾದ ಇದೆ. ಇನ್ನೊಂದು ಕಡೆ ಹದಿಮೂರು ವಾರ್ಡ್ಗಳು ಬೆಂಗಳೂರು ಪಶ್ಚಿಮ ಪಾಲಿಕೆ ವ್ಯಾಪ್ತಿಯಲ್ಲಿವೆ, ಐದು ವಾರ್ಡು ಬೆಂಗಳೂರು ಉತ್ತರಕ್ಕೆ ಬಂತು, ಒಂದು ವಾರ್ಡ್ ಬೆಂಗಳೂರು ದಕ್ಷಿಣಕ್ಕೆ ಅಲ್ಲಿ ಹೋಯಿತು ಅಂತ. ಮಹದೇವಪುರ ಕ್ಷೇತ್ರ ಅಂತ ಬಂದಾಗ ಹೆಚ್ಚಿನ ಭಾಗ ಬೆಂಗಳೂರಿನ ಈಸ್ಟ್ ಪಾಲಿಕೆಗೆ ಬರ್ತಾ ಇದೆ, ಒಂದು ವಾರ್ಡ್ ಬೆಂಗಳೂರು ಸೌತ್ಗೆ ಬರ್ತಾ ಇದೆ, ವರ್ಗಾಯಿಸ್ಬಿಟ್ಟಿದ್ದಾರೆ ಅದನ್ನ. ಯಶವಂತಪುರ ಕ್ಷೇತ್ರ ಬೆಂಗಳೂರು ಪಶ್ಚಿಮದ ವ್ಯಾಪ್ತಿಗೆ ಸೇರ್ತಾ ಇದೆ, ಅದರ ಇಲ್ಲಿನ ಒಂದು ವಾರ್ಡ್ ಬೆಂಗಳೂರು ಸೌತ್ಗೆ ಸೇರಿಸ್ಕೊಂಡ್ಬಿಟ್ರು ಇವರು. ದಾಸರಹಳ್ಳಿ, ಪದ್ಮನಾಭನಗರ, ಆರ್ ಆರ್ ನಗರ ಬೇರೆ ಬೇರೆ ಪಾಲಿಕೆಗೆ ಡಿವೈಡ್ ಆಗ್ಬಿಟ್ಟಿವೆ ಈಗ. ಕೆ ಆರ್ ಪುರಂ ಅಸೆಂಬ್ಲಿ ಕ್ಷೇತ್ರಕ್ಕೆ ಅತಿ ಹೆಚ್ಚು ಅಂತ ಹೇಳಿದ್ರೆ ಇಪ್ಪತ್ತೆರಡು ಇಪ್ಪತ್ತ ಏಳು ವಾರ್ಡ್ ಇರುತ್ತೆ ಅಲ್ಲಿ. ಬೆಂಗಳೂರು ಪೂರ್ವದ ಅರ್ಧಕ್ಕಿಂತ ಹೆಚ್ಚಿನ ಭಾಗವನ್ನ ಇದು ಒಳಗೊಂಡಿದೆ. ವಿಚಾರ ತಾತ್ಪರ್ಯ ಇಷ್ಟನೇ ಇಲ್ಲಿ. ಇದನ್ನೇ ಇವರು ಎಲೆಕ್ಷನ್ ಪರ್ಪಸ್ ಇಟ್ಕೊಂಡು ಮಾಡಿದ್ದಾರೆಯೇ ವಿನಃ ಬರೀ ಜನಸಂಖ್ಯೆ, ಜನಗಳ ಸೌಲಭ್ಯ, ಯೋಜನೆಗಳು, ಆಡಳಿತಾತ್ಮಕ ಅನುಕೂಲ ಇದ್ಯಾವುದು ಇದರ ಹಿಂದೆ ಇಲ್ಲ. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮ ಮುಂದೆ ನಟರಾಜ್ ಗೌಡರು ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಿಮಗೆ ನಟರಾಜ್ ಗೌಡ್ರೆ.
ನಮಸ್ತೆ.
ಉತ್ಕರ್ಷಿದರೆ ಬಿಜೆಪಿ ವಕ್ತಾರರು, ಸ್ವಾಗತ ಉತ್ಕರ್ಷ ನಿಮಗೆ ಒಂದು ಡಿಬೇಟ್ಗೆ. ಇನ್ನೊಂದು ಕಡೆ ನಮ್ಮನ್ನ ಸಂದೀಪ್ ಜೈನ್ ಆಗ್ತಾ ಇದ್ದಾರೆ, ಬೆಂಗಳೂರು ಟೌನ್ ಹಾಲ್ನ ಸಂಚಾಲಕರು. ಸ್ವಾಗತ ಸಂದೀಪ್ ಅವರೇ ನಿಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ.
ಫೈನ್. ನನಗೆ ಮೊದಲಿಗೆ ನಾನು ನಟರಾಜ್ ಗೌಡ್ರು ಕೇಳಿ, ನಟರಾಜ್ ಗೌಡ್ರು, ಈಗ ಬೆಂಗಳೂರು ಸರಿ, ಈಗ ನೂರ ತೊಂಬತ್ತೆಂಟು ವಾರ್ಡ್ಗಳು ಅಂತೆಲ್ಲ ಆಯಿತು, ಅದನ್ನು ಮುನ್ನೂರ ಅರವತ್ತೆಂಟು ಮಾಡಲಾಗಿದೆ. ಇಲ್ಲಿ ಆಡಳಿತಾತ್ಮಕ ಅನುಕೂಲ ಆಗಬೇಕು, ಅಧಿಕಾರ ವಿಕೇಂದ್ರೀಕರಣ ಆಗಬೇಕು, ಒಬ್ಬೊಬ್ಬರೇ ತುಂಬ ದೂರದ ಪ್ರದೇಶಕ್ಕೆ ರೀಚ್ ಆಗೋಕ್ಕಾಗಲ್ಲ, ಸೌಲಭ್ಯಗಳು ರೀಚ್ ಆಗಲ್ಲ, ನೀರು, ಇನ್ನೊಂದು ಕಡೆ ಚರಂಡಿ ವ್ಯವಸ್ಥೆಗಳು, ರಸ್ತೆ, ಎಲ್ಲ ಕಡೆ ಸ್ವಲ್ಪ ಚಿಕ್ಕ ಚಿಕ್ಕ ಪ್ರದೇಶಗಳಾದರೆ ಅದ್ರ ಬಗ್ಗೆ ಫೋಕಸ್ ಮಾಡ್ತಾರೆ ಅಂತ ಹೇಳಿ. ಬಟ್ ಪ್ರತಿಪಕ್ಷ ಆರೋಪ ಮಾಡ್ತಿರೋದು ಏನು ಅಂತ ಹೇಳಿದ್ರೆ, ಇದರ ಹಿಂದೆ ಇರೋದು ಬರೀ ರಾಜಕೀಯ ಎಲೆಕ್ಷನ್ ಉದ್ದೇಶ ಬಿಟ್ಟರೆ ಇನ್ನೇನೂ ಇಲ್ಲ ಅಂತಾರೆ.
ಈಗ ಪ್ರತಿಪಕ್ಷಗಳು ನಾವು ಮಾಡೋ ಕೆಲಸನೆಲ್ಲ ಶ್ಲಾಘನೆ ಮಾಡಿಬಿಟ್ಟಿದ್ರೆ ನಿರಂತರವಾಗಿ ನಾವೇ ಇದ್ಬಿಡ್ತೀವೇನೋ.
ಹ್ಞೂ
ಸಿ, ಪ್ರತಿಪಕ್ಷಗಳು ಒಂಥರ ಭಯ ಇದೆ ಅವ್ರಿಗೆ.
ಓಕೆ
ಐದು ನಗರ ಪಾಲಿಕೆಗಳಂದರೆ ಬೆಂಗಳೂರಿಗೆ ವಿಶ್ವಮಾನ್ಯತೆ, ಪಾಪ್ಯುಲೇಷನ್ನು ಒಂದೂವರೆ ಕೋಟಿ ಆಗಿದೆ.
ಹ್ಞೂ
ಇನ್ನು ಐದು ವರ್ಷದಲ್ಲಿ ಪ್ರಿಡಿಕ್ಷನ್ ಬಂದು ಎರಡೂವರೆ ಕೋಟಿ ಪಾಪ್ಯುಲೇಷನ್ ಆಗುತ್ತೆ ಬೆಂಗಳೂರ್ದು ಅಂತ. ಈಗ ಬೃಹತ್ ಬೆಂಗಳೂರು ಇದ್ದಿದ್ದನ್ನು ಈಗ ಗ್ರೇಟರ್ ಬೆಂಗಳೂರು ಮಾಡಿರೋದ್ರಿಂದ ಇನ್ನೂ ನೂರ ಹತ್ತು ಹಳ್ಳಿಗಳು ಸೇರಿಸ್ಕೊಂಡು ಎರಡು ಸಾವಿರದ ಹತ್ತು ಸೇರಿಸ್ಕೊಂಡ್ರಲ್ಲ, ಈಗ ಎಂಟುನೂರು ಸ್ಕ್ವೇರ್ ಕಿಲೋಮೀಟರ್ ಆಗಿದೆ. ನನ್ನ ಪ್ರಕಾರ ಇನ್ನು ಹದಿನೈದು ಇಪ್ಪತ್ತು ವರ್ಷದಲ್ಲಿ ಇದು ಸಾವಿರದ ಇನ್ನೂರು ಸ್ಕ್ವೇರ್ ಕಿಲೋಮೀಟರ್ವರೆಗೂ ಹೋಗಬಹುದು, ಏರಬಹುದು ಅನ್ನೋ ಒಂದು ಉದಾಹರಣೆ ಇದೆ, ಮುನ್ಸೂಚನೆ ಇದೆ. ಈ ಒಂದು ಆಡಳಿತಾತ್ಮಕ ನಿರ್ಧಾರವನ್ನ ಬಿಜೆಪಿಯವರು ಸ್ವಾಗತ ಮಾಡಲ್ಲ.
ಹ್ಞೂ ಓಕೆ
ನಾವು ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಿದಾಗ ಅವರು ತಕರಾರು ಇದ್ದೇ ಇದೆ, ಇನ್ಕ್ಲೂಡಿಂಗ್ ಜೆ ಡಿ ಎಸ್ಗೂ ಸೇರಿ.
ಹ್ಞೂ ಓಕೆ
ಈಗ J D S B J P ಒಟ್ಟಿಗಿದೆ. ಕುಮಾರಸ್ವಾಮಿಯವರ ವರ್ಚಸ್ಸು ಕಡಿಮೆ ಆಗಿದೆ, ಆರ್ ಅಶೋಕ್ ಅವರ ವರ್ಚಸ್ಸು ಕಡಿಮೆ ಆಗಿದೆ, ಮಾನ್ಯ ಡಿ ಕೆ ಶಿವಕುಮಾರ್ ಅವರ ವರ್ಚಸ್ಸು ಜಾಸ್ತಿ ಆಗ್ತಾ ಇದೆ ಹಳೆ ಮೈಸೂರು ಭಾಗದಲ್ಲಿ. ಇನ್ನು ಮುಂದಕ್ಕೆ ರಾಜಕೀಯ ಬರೀ ಬೆಂಗಳೂರಲ್ಲ, ಇಡೀ ರಾಜ್ಯದಲ್ಲಿ ಮುಂದಕ್ಕೂ ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟಲ್ಲ ಮೂವತ್ತ್ಮೂರಕ್ಕೂ ಅವರಿಗೆ ಅಧಿಕಾರಕ್ಕೆ ಬರುತ್ತೋ ಬರ್ತೀವೋ ಇಲ್ವೋ ಅನ್ನೋ ಒಂದು ಭಯ ಇದೆ.
ಓಕೆ
ಆ ಕಾರಣಕ್ಕಾಗಿ ಸುಮ್ಮನೆ ಇದು ಮಾಡ್ತಾರೆ, ತೆಗೆದು ಅಥವಾ ಅದನ್ನ ವಿರೋಧ ಮಾಡೋದು
ನೀವು ಪದ್ಮನಾಭ ನಗರವನ್ನ, ದಾಸರಹಳ್ಳಿಯನ್ನ, ಆರ್ ಆರ್ ನಗರವನ್ನ, ಮಹದೇವಪುರ, ಯಶವಂತಪುರ, ಯಲಹಂಕ, ಇಲ್ಲೆಲ್ಲ ಅವ್ರ ಕಡೆಯವರೇ ಇರೋದು.
ಇಲ್ಲ.
BJP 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 ಹುಡುಕಿ ಹುಡುಕಿ ನೀವು ಅಲ್ಲಿ ಹರಿದು ಹಂಚ್ಬಿಟ್ಟಿದ್ದೀರ ಅದನ್ನ ಅಂತ.
ಈಗ BJP ಇರಲಿ ಇಲ್ಲದಲೇ ಇರಲಿ, ಬಿಜೆಪಿ ಇರಲಿ ಇಲ್ದಲೇ ಇರಲಿ, ಈಗ ಈಗ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಂತ ಒಂದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ತುಮಕೂರು ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ರಾಮನಗರ ಜಿಲ್ಲೆ, ಬೆಂಗಳೂರು ನಾಲ್ಕು ಜಿಲ್ಲೆನ ಒಳಗೊಡ್ತದೆ ಒಂದು ಲೋಕಸಭಾ ಕ್ಷೇತ್ರ. ಸಿ, ಈ ಥರ ವಿಂಗಡಣೆ ಮಾಡಿದಾಗ ನ್ಯಾಚುರಲಿ ಏನು ನೋಡ್ತಾರೆ, ಮುಖ್ಯ ರಸ್ತೆ, ಪಾಪ್ಯುಲೇಷನ್ನು, ಈ ರೀತಿ ನೋಡಿ ಅದನ್ನು ವಿಕೇಂದ್ರೀಕರಣ ಮಾಡ್ಬೇಕಾದ್ರೆ ಡಿಲಿಮಿಟೇಷನ್ ಮಾಡಿ ಡಿಲಿಮಿಟ್ ಮಾಡಿ ಮಾಡಬೇಕಾದ್ರೆ ನೀವು ಆ ಡಿಲಿಮಿಟೇಷನ್ನ ನೀವು ಅಕ್ಸೆಪ್ಟ್ ಇಲ್ಲ ಅಂದರೆ ಅದು ನೀವು ಮನಸ್ಥಿತಿ ಸರಿ ಇಲ್ಲ ನಿಮ್ಮದು ಅಂತ, ನೀವು ನೋ ನೋಟ ಸರಿ ಇಲ್ಲ ಅಂತ.
ಡಿಲಿಮಿಟ್ ಮಾಡೋದು. ಹಾಂ, ಓಕೆ. ಹ್ಮ್
ಸೊ ಇಲ್ಲಿ ಮಾಡಿರೋದೇನು ನಿಮಗೆ ಪಾಪ್ಯುಲೇಷನ್
ಈಗ ಬಿ ಜೆ ಪಿಯವರು ನಿಮ್ಮ ಕ್ಷೇತ್ರಗಳ ಅಕಸ್ಮಾತ್ ಅವ್ರ ಅಧಿಕಾರದ ಇದ್ದು ನಿಮ್ಮ ಕ್ಷೇತ್ರಗಳನ್ನ ಈ ಥರ ಮಾಡಿಬಿಟ್ಟಿದ್ರೆ ಅದು
ಈಗ ಒಂದು ಈಗ ಎಸ್ಪೆಷಲಿ ನೀವು ಆರ್ ಆರ್ ನಗರ ತಗೊಳ್ಳಿ. ಆರ್ ಆರ್ ನಗರದಲ್ಲಿ ನಿಮಗೆ ನಾರ್ತ್ಗೆ ಕೆಲವು ಬರುತ್ತೆ, ಕೆಲವು ವೆಸ್ಟ್ಗೆ ಬರುತ್ತೆ ನಿಮ್ಗೆ ಅನ್ಸಿದ್ರೆ ತಪ್ಪೇನು?
ಹ್ಮ್
ನೀವೇ ಶಾಸಕ, ನಿಮ್ಮದೇ ಕ್ಷೇತ್ರ, ನಿಮ್ಮ ಸಂಘಟನೆ, ನಿಮ್ಮ ತಪ್ಪೇನು?
ಹ್ಮ್ ಹ್ಮ್
ಏನು ನಿಮ್ಗೆ ನಿಮ್ಗೆ ನಷ್ಟ ಆಗ್ತಾ ಇರೋದೇನು?
ವೋಟ್ ಪಾ ವೋಟ್ ಪಾಕೆಟ್ಸ್ಗಳು ನೋಡ್ಕೊಂಡು ನೀವು ಡಿವೈಡ್ ಮಾಡಿರ್ತೀರ ಅದನ್ನ.
ಭಯ ಆಯ್ತು. ಆ ಓಟ್ ಆ ಓಟ್ ಹಂಗಾರೆ ನಿಮ್ಗೆ ಬರಲ್ಲ ಅನ್ನೋ ಭಯನ ಈಗ ನಿಮಗೆ ಕಳೆದೋಯ್ತು, ನಮ್ಗೆ ಹೋಯ್ತು.
ಓಕೆ, ಉತ್ಕರ್ಷ್ ಉತ್ಕರ್ಷ್
ಹಿಂಗೆ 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 ಬದಲಾವಣೆ ಮಾಡಿದ್ರಿಂದ ಎಲ್ಲರೂ ಬಿ ಬಿ ಎಂ ಪಿಗೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಹಾಕ್ಬಿಡ್ತಾರೆ ಜಿ ಬಿ ಚುನಾವಣೆಯಲ್ಲಿ.
ಹ್ಮ್ ಹ್ಮ್
ಸೊ ಹಂಗಾರೆ ನಾವೆಲ್ಲ ಸೋತ್ಬಿಡು ಅಂತ ನೀವು ಈಗಲೇ ನಿರ್ಣಯ ಮಾಡ್ಬಿಟ್ರಾ?
ಉತ್ಕರ್ಷ್.
ಎದರಿಕೆನಾ ನಿಮಗೆ?